ದಿನವೇ ಆ ಪುಸ್ತಕವನ್ನು ತಯಾರಿ ಮಾಡಿ ಈ ದಿನ ನೀವು ಎಲ್ಲರೂ ಕೂಡ ಶಾಲೆಗೆ ಹೋಗುವುದರಿಂದ 5 ಗಂಟೆಗೆ ಸರಿಯಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡಿಕೊಂಡು ತಮಗೆ ನೀಡಬೇಕು ಎಂಬ ಉದ್ದೇಶದಿಂದ ನಾವು ಇಲ್ಲಿಗೆ ಬಂದಿದ್ದೇವೆ.
الرجيم. بسم الله الرحمن الرحيم. الحمد لله رب العالمين الرحمن الرحيم مالك يوم الدين إياك نعبد وإياك نستعين اهدنا الصراط المستقيم صراط الذين أنعمت عليهم غير المغلوب عليهم ولا الضالين.
ಇಲ್ಲಿ ಹಾಜರಾಗಿರುವ ಎಲ್ಲ ವಿದ್ಯಾರ್ಥಿಗಳಿಗೂ ಹಾಗೂ ಅತಿಥಿಗಳಿಗೆ ಅಸ್ಸಲಾಮು ಅಲೈಕುಂ. ನಮ್ಮ ಖೈರಿಯಾ ಟ್ರಸ್ಟ್ನ ಎಲ್ಲ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಪುಸ್ತಕಗಳನ್ನು ವಿತರಿಸುವ ಮಂಗಳೂರು ಕರಾವಳಿ ಅಲ್ಪಸಂಖ್ಯಾತ ಮೀನುಗಾರ ಪ್ರಾಥಮಿಕ ಸಹಕಾರ ಸಂಘ ಇದರ ಸದಸ್ಯರಿಗೆ ನಮ್ಮ ಸಂಸ್ಥೆ ಹಾಗೂ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ನಾನು ಸ್ವಾಗತವನ್ನು ಮಾಡುತ್ತಿದ್ದೇನೆ. ಇಲ್ಲಿ ಹಾಜರಾಗಿರುವ ಅಬ್ದುಲ್ ಲತೀಫ್ ಅವರಿಗೆ ನಮ್ಮ ಸಂಸ್ಥೆ ಹಾಗೂ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ನಾನು ಸ್ವಾಗತವನ್ನು ಮಾಡುತ್ತಿದ್ದೇನೆ. ಹಾಗೂ ಕಾರ್ಯದರ್ಶಿಯಾದ ಮುಸ್ತಫಾ ಅವರಿಗೂ ಕೂಡ ಸ್ವಾಗತವನ್ನು ಮಾಡುತ್ತಿದ್ದೇನೆ. ಹಾಗೂ ಇವರು ಇಲ್ಲಿ ಹಾಜರಾಗಿರುವ ಎಲ್ಲ ವಿದ್ಯಾರ್ಥಿಗಳಿಗೂ ಸ್ವಾಗತವನ್ನು ಮಾಡುತ್ತಿದ್ದೇನೆ. ಇವರಿಗೂ ಹಾಗೂ ಇವರ ಕುಟುಂಬಸ್ಥರಿಗೆ ಅಲ್ಲಾಹ್ ತಆಲಾ ದೀರ್ಘಾಯುಸ್ಸು ಆಫಿಯತ್ ನೀಡಿ ಅನುಗ್ರಹಿಸಲಿ, ಆಮೀನ್. ಇವರು ಈಗ ಎಲ್ಲ ವಿದ್ಯಾರ್ಥಿಗಳಿಗೆ ಪುಸ್ತಕಗಳನ್ನು ವಿತರಿಸುವರು.
ಖೈರಿಯಾ ಟ್ರಸ್ಟ್ ಬಬ್ಬುಕಟ್ಟೆ ಇವರು ನಮ್ಮ ಮಂಗಳೂರು ಕರಾವಳಿ ಅಲ್ಪಸಂಖ್ಯಾತ ಮೀನುಗಾರರ ಪ್ರಾಥಮಿಕ ಸಹಕಾರಿ ಸಂಘಕ್ಕೆ, ಅದರಲ್ಲೂ ಇಲ್ಲಿಯ ಟ್ರೆಜರರ್ ಆದಂಥ ಎಸ್.ಎಂ. ಬಶೀರ್ ಅವರು ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದರು. ನಮ್ಮ ಖೈರಿಯಾ ಟ್ರಸ್ಟ್ನಲ್ಲಿ ಹೈಸ್ಕೂಲ್ ಮತ್ತು PUCಯ 65 ವಿದ್ಯಾರ್ಥಿನಿಯರು ಇಲ್ಲಿ ವ್ಯಾಸಂಗಕ್ಕೆ ಇಲ್ಲಿಂದ ಹೋಗ್ತಾ ಇದ್ದಾರೆ ಬೇರೆ ಬೇರೆ ಶಾಲೆಗಳಿಗೆ. ಇದರ ಎಲ್ಲ ವ್ಯವಸ್ಥೆಯನ್ನು ಕೂಡ ಈ ಟ್ರಸ್ಟ್ನ ವತಿಯಿಂದಲೇ ನಾವು ಭರಿಸ್ತಿದ್ದೇವೆ. ನಿಮ್ಮ ವತಿಯಿಂದ ಈ ವಿದ್ಯಾರ್ಥಿನಿಯರಿಗೆ ಒಂದು ಪುಸ್ತಕದ ವ್ಯವಸ್ಥೆಯನ್ನು ಮಾಡಬೇಕು ಎಂದು ಕೇಳಿಕೊಂಡಾಗ ನಮ್ಮ ಮಂಗಳೂರು ಕರಾವಳಿ ಅಲ್ಪಸಂಖ್ಯಾತ ಮೀನುಗಾರರ ಪ್ರಾಥಮಿಕ ಸಹಕಾರಿ ಸಂಘದ ಆಡಳಿತ ಮಂಡಳಿಯ ಸಭೆಯಲ್ಲಿ ಬೇರೆ ಅರ್ಜಿಗಳೆಲ್ಲವನ್ನು ಕೂಡ ಪರಿಶೀಲಿಸುವಾಗ ತಮ್ಮ ಅರ್ಜಿಯನ್ನು ಕೂಡ ನಮ್ಮ ಸಭೆಯ ಮುಂದಿಟ್ಟಾಗ ನಮ್ಮ ಆಡಳಿತ ಮಂಡಳಿಯವರು ತಾವೆಲ್ಲರೂ ಕೂಡ ಅರ್ಹ ವಿದ್ಯಾರ್ಥಿನಿಯರಾಗಿರ್ಬೋದು ಎಂಬ ಒಂದು ನಿಟ್ಟಿನಲ್ಲಿ ತಮಗೆ ಪುಸ್ತಕವನ್ನು ನೀಡ್ಬೋದು ಎಂಬ ಒಂದು ಬಿಲ್ಲನ್ನು ಕೂಡ ಪಾಸ್ ಮಾಡಿದರು. ಆ ಸಂದರ್ಭದಲ್ಲಿ ನನ್ನನ್ನು ಇಲ್ಲಿಗೆ ಹೋಗಿ ಪರಿಶೀಲಿಸಲು ಕೂಡ ಹೇಳಿದರು. ನಾನು ಬಂದು ತಮ್ಮ ಈ ಟ್ರಸ್ಟ್ನ ಈ ಸಂಸ್ಥೆಗೆ ನಾನು ಬಂದು ಇಲ್ಲಿಯ ಮ್ಯಾನೇಜರ್ ಮೊಹಮ್ಮದ್ರವರನ್ನು ಭೇಟಿ ಮಾಡಿ ತಮ್ಮ ವಿಚಾರಗಳನ್ನು ಎಲ್ಲವನ್ನು ಕೂಡ ತಿಳಿದುಕೊಂಡಾಗ ತಾವೆಲ್ಲರೂ ಕೂಡ ಅರ್ಹರಿದ್ದೀರಿ ಎಂಬ ಒಂದು ಭಾವನೆ ನನ್ನ ಮನಸ್ಸಿಗೆ ಬಂತು. ಅದರಲ್ಲೂ ಕೂಡ 100ಕ್ಕೆ 100 ತಾವು ಅರ್ಹರು ಎಂಬ ವಿಚಾರವನ್ನು ನಮ್ಮ ಸಂಘದ ಅಧ್ಯಕ್ಷರು, ಎಲ್ಲ ಸದಸ್ಯರು, ಅದರಲ್ಲೂ ಕೂಡ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನಮ್ಮ ಅಬ್ದುಲ್ ಲತೀಫ್ರವರ ಗಮನಕ್ಕೆ ತಂದಾಗ ಅವರು ಆ ಕೂಡಲೇ ಅದಕ್ಕೆ ಸ್ಪಂದಿಸಿ ನಿನ್ನೆಯ ದಿನವೇ ಆ ಪುಸ್ತಕವನ್ನು ತಯಾರಿ ಮಾಡಿ ಈ ದಿನ ನೀವು ಎಲ್ಲರೂ ಕೂಡ ಶಾಲೆಗೆ ಹೋಗುವುದರಿಂದ 5 ಗಂಟೆಗೆ ಸರಿಯಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡಿಕೊಂಡು ತಮಗೆ ನೀಡಬೇಕು ಎಂಬ ಉದ್ದೇಶದಿಂದ ನಾವು ಇಲ್ಲಿಗೆ ಬಂದಿದ್ದೇವೆ. ನಮ್ಮ ಮಂಗಳೂರು ಕರಾವಳಿ ಅಲ್ಪಸಂಖ್ಯಾತ ಮೀನುಗಾರರ ಸಹಕಾರಿ ಸಂಘ ನಮ್ಮ ವ್ಯವಹಾರದಲ್ಲಿ ಬಂದಂಥ ಲಾಭಾಂಶದ ಒಂದು ಅಂಶವನ್ನು ಸಾಮಾಜಿಕ ಚಟುವಟಿಕೆಗಳಿಗೆ ಮತ್ತು ಆರ್ಥಿಕವಾಗಿ ಹಿಂದುಳಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪುಸ್ತಕ ವಿತರಣೆಯನ್ನು ಮಾಡುವಂಥ ಕಾರ್ಯಕ್ರಮವನ್ನು ನಾವು ವರ್ಷಂಪ್ರತಿ ಮಾಡ್ತಾ ಬರ್ತಾ ಇದ್ದೇವೆ. ಈ ಸಲ ಕೂಡ ನಾವು ಕಳೆದ ಮೇ ತಿಂಗಳಿನ ಅಂತ್ಯದಲ್ಲಿ 800 ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತು ಶಾಲಾ ಕಾಲೇಜಿನ ಮಕ್ಕಳಿಗೆ ಕೂಡ ನಾವು ಉಚಿತ ಪುಸ್ತಕವನ್ನು ಕೊಟ್ಟಿದ್ದೇವೆ. ಆದರೂ ಕೂಡ ನಿಮ್ಮ ಈ ಒಂದು ಮನವಿಯ ಮೇರೆಗೆ ಈ ಉಳಿದ 65 ಮಕ್ಕಳ ಪಟ್ಟಿ ಬಂದಾಗ ಕೂಡ ಅದನ್ನು ಆಡಳಿತ ಮಂಡಳಿ ಮನಸ್ಸು ಮಾಡಿದೆ. ಅದಲ್ಲದೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಕೂಡ ನಾವು ಸಂಘದ ವತಿಯಿಂದ ಅದು ನಮ್ಮ ಆರೋಗ್ಯದಲ್ಲಿ ಅದರಲ್ಲಿ ಕಿಡ್ನಿ, ಕ್ಯಾನ್ಸರ್, ಹಾರ್ಟ್ ಪೇಷಂಟ್ಗಳಿಗೆ ಕೂಡ ಸಹಾಯ ಮಾಡುವಂಥ ಒಂದು ಕೆಲಸವನ್ನು ನಮ್ಮ ಇತಿಮಿತಿಯಲ್ಲಿ ನಾವು ಮಾಡ್ತಾ ಬರ್ತಾ ಇದ್ದೇವೆ. ಅದೇ ರೀತಿ ಬೇರೆ ಬೇರೆ ಕಾರ್ಯಗಳಲ್ಲೂ ಕೂಡ ನಮ್ಮ ಸಂಘದ ಆಡಳಿತ ಮಂಡಳಿ ನಮ್ಮ ಇತಿಮಿತಿಯಲ್ಲಿ ಸಹಾಯಾರ್ಥವನ್ನು ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಬರ್ತಾ ಇದ್ದೇವೆ. ನಾವು ನಿಮ್ಮಲ್ಲಿ ಬೇಡಿಕೊಳ್ಳುವುದಿಷ್ಟೇ, ನಮ್ಮ ಸಂಸ್ಥೆ ಒಂದು ಸಣ್ಣ ಮಟ್ಟದಲ್ಲಿ ಆರಂಭಿಸಿದಂಥ ಒಂದು ಸಹಕಾರಿ ಸಂಘ ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ಬೆಳೆದು ನಿಂತಿದೆ. ಅದಕ್ಕೆ ಕಾರಣ ನಿಮ್ಮಂಥವರ ದುವಾ ಅಂತೇಳಿ ನಾನು ಹೇಳಲು ಬಯಸ್ತಾ ಇದ್ದೇನೆ. ತಾವು ಇವತ್ತು ಏನು 65 ವಿದ್ಯಾರ್ಥಿನಿಯರು ನಮ್ಮಿಂದ ಪುಸ್ತಕವನ್ನು ಪಡೆದುಕೊಳ್ತೀರಿ, ನಿಮ್ಮಿಂದ ನಮಗೇನು ಬೇಡ, ನಿಮ್ಮ ಪ್ರಾರ್ಥನೆ ಮಾತ್ರ ಬೇಕು ನಮ್ಮ ಸಂಘಕ್ಕೆ. ಯಾಕಂತ ಹೇಳಿದರೆ ನಿಮ್ಮಂಥವರ ಪ್ರಾರ್ಥನೆ ಇದ್ದಲ್ಲಿ ನಾವಿವತ್ತು 800, ಇವತ್ತು 65, 865 ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಪುಸ್ತಕ ಕೊಟ್ಟರೆ ಬರುವ ವರ್ಷ ಇದಕ್ಕಿಂತಲೇ ಹೆಚ್ಚು, ಇದರ ಡಬಲ್ ಕೊಡುವ ಹಾಗೆ ಆಗಬೇಕು. ಅದಕ್ಕೆ ನಿಮ್ಮ ಪ್ರಾರ್ಥನೆ ಬೇಕು. ಮತ್ತು ತಾವೆಲ್ಲರೂ ಕೂಡ ಇವತ್ತು ಈ ಸಂಸ್ಥೆ ಕಿಲ್ರಿಯ ಖೈರಿಯ ಒಂದು ಸಂಸ್ಥೆ ನಿಮ್ಮನ್ನು ಅವರ ಮಕ್ಕಳ ರೀತಿಯಲ್ಲಿ ನೋಡ್ತಾ ಇದ್ದಾರೆ. ಅವರ ಮಕ್ಕಳು ಬೇರೆ ಅಲ್ಲ, ತಾವು ಬೇರೆ ಅಲ್ಲ. ನಮ್ಮ ಸಹಕಾರಿ ಸಂಘದ ಆಡಳಿತ ಮಂಡಳಿಯವರು ಕೂಡ ನಮ್ಮ ಮಕ್ಕಳು ಬೇರೆ ಅಲ್ಲ, ನೀವು ಕೂಡ ಬೇರೆ ಅಲ್ಲ. ಯಾಕೆಂತ ಹೇಳಿದರೆ ನಮ್ಮ ಸಮಾಜದಲ್ಲಿ ಪ್ರತಿಯೊಬ್ಬರೂ ಕೂಡ, ಅದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉತ್ತಮವಾದ ಶಿಕ್ಷಣವನ್ನು ಪಡೆದು, ಅದರಲ್ಲೂ ಕೂಡ ಉನ್ನತವಾದಂಥ ಶಿಕ್ಷಣವನ್ನು ಪಡೆದುಕೊಂಡು ತಾವು ತಮ್ಮ ಕುಟುಂಬದ ಆಸ್ತಿ ಮಾತ್ರವಲ್ಲ, ಈ ದೇಶದ ಆಸ್ತಿ ಆಗಬೇಕೆಂಬ ಉದ್ದೇಶ ನಮ್ಮೆಲ್ಲರದ್ದು ಕೂಡ ಇದೆ. ಅದೇ ನಿಟ್ಟಿನಲ್ಲಿ ಈ ಸಂಸ್ಥೆ ಕೂಡ ನೀವು ಮಾತ್ರ ಅಲ್ಲ, ನಿಮಗಿಂತ ಮೊದಲಿನವರು ಕೂಡ ಇಲ್ಲಿ ಬಹಳಷ್ಟು ಆರ್ಥಿಕವಾಗಿ ಹಿಂದುಳಿದಂಥ ವಿದ್ಯಾರ್ಥಿನಿಯರು ಈ ಸಂಸ್ಥೆಯಿಂದ ಬಹಳಷ್ಟು ಫ್ರೀಯಾಗಿ ವಿದ್ಯಾರ್ಜನೆ ಮಾತ್ರವಲ್ಲ, ಊಟ ಉಪಚಾರ ಎಲ್ಲವನ್ನು ಕೂಡ ಈ ಸಂಸ್ಥೆ ತಮಗಾಗಿ ತಮಗೆ ಕೊಡ್ತಾ ಇದೆ. ನೀವು ಕೊಟ್ಟಂಥ ಈ ಸಂಸ್ಥೆಯ ಕೊಟ್ಟಂಥ ಒಂದು ಉಪಕಾರವನ್ನು ಯಾವತ್ತೂ ಕೂಡ ಮರೆಯಬಾರದು. ತದನಂತರ ಇಲ್ಲಿಂದ ಬಿಟ್ಟು ಹೋದ ನಂತರ ಕೂಡ ಈ ಸಂಸ್ಥೆಯನ್ನು ಮಾತ್ರವಲ್ಲ, ತಮಗೆ ಯಾರೆಲ್ಲ ತಮ್ಮ ಕಾಲಘಟ್ಟದಲ್ಲಿ ತಂದೆ ತಾಯಿ ಹಾಗೆ ನಿಮ್ಮನ್ನು ಬೆಳೆಸಿದ್ದಾರೆ, ನಿಮಗೆ ಸಹಕಾರ ಮಾಡಿದ್ದಾರೆ, ಅವರೆಲ್ಲರ ನೆನಪು ಕೂಡ ನೀವು ಪ್ರತಿಯೊಂದು ಹಂತದಲ್ಲೂ ಕೂಡ ಇಡಬೇಕಾಗಿದೆ. ಮುಂದಿನ ಹಂತದಲ್ಲಿ ನೀವು ಬೆಳವಣಿಗೆ ಆದಾಗ, ಮುಂದಿನ ಹಂತದಲ್ಲಿ ಅಲ್ಲಾಹನು ನಿಮಗೆ ಆರ್ಥಿಕವಾದಂಥ ಶಕ್ತಿಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ತಾವು ಯಾರಿಂದ ಪುಸ್ತಕವನ್ನು ಅಥವಾ ಬೇರೆ ಬೇರೆ ದಾನಗಳನ್ನು ಪಡೆದುಕೊಂಡು ಜೀವನದಲ್ಲಿ ಒಂದು ಉತ್ತಮ ಮಟ್ಟಕ್ಕೆ ತಾವು ಏರಿದ್ದೀರಿ, ಆ ಒಂದು ನೆನಪನ್ನು ಯಾವತ್ತೂ ಇಟ್ಟುಕೊಂಡು ತಾವು ಆರ್ಥಿಕವಾಗಿ ಸಬಲರಾದಾಗ ನಿಮ್ಮಿಂದ ಈ ನೆನಪನ್ನು ಇಡುವುದರ ಮೂಲಕ ಇತರರಿಗೆ ಕೂಡ ಸಹಾಯವಾಗುವಂಥ ಒಂದು ಮನೋಭಾವವನ್ನು ತಾವು ಬೆಳೆಸಿಕೊಳ್ಬೇಕು. ಮತ್ತು ಶಿಕ್ಷಣ ಅಂತ ಹೇಳಿದರೆ ಅದು ಒಳ್ಳೆಯ ಶಿಕ್ಷಣವನ್ನು ತಾವು ಪಡ್ಕೊಳ್ಬೇಕು. ಶಿಕ್ಷಣದಲ್ಲಿ ಒಂದು ಅತ್ಯುತ್ತಮವಾದಂಥ ಶಿಕ್ಷಣವನ್ನು ಪಡೆದುಕೊಂಡು ಶಿಕ್ಷಣದ ಜೊತೆಗೆ ಶಿಸ್ತನ್ನು ಕೂಡ ಪಡೆಯುವುದರ ಮೂಲಕ, ಅದರಲ್ಲೂ ಕೂಡ ಮದರಸದಲ್ಲಿ ಕೂಡ ತಾವು ಅತ್ಯುತ್ತಮವಾದ ವಿದ್ಯಾರ್ಥಿನಿಯರಾಗಿದ್ದುಕೊಂಡು ಸಮುದಾಯದ ಮತ್ತು ಸಮಾಜದ ಸೊತ್ತಾಗಿ ತಾವು ಪರಿವರ್ತನೆ ಆಗಬೇಕು. ತಾವು ತಮ್ಮ ಕುಟುಂಬವನ್ನು ಕೂಡ ಉತ್ತಮ ರೀತಿಯಲ್ಲಿ ಬೆಳೆಸುವಲ್ಲಿ ಕೂಡ ಮುಂದಿನ ದಿನಗಳಲ್ಲಿ ತಮ್ಮ ಪಾತ್ರ ಇರಬೇಕಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ವಿಶೇಷವಾಗಿ ಇವತ್ತು ನಮಗೆ ಒಂದು ಅವಕಾಶ ಸಿಕ್ಕಿದೆ ಅಂತೇಳಿ ಭಾವಿಸ್ತಾ ಇದ್ದೇವೆ ನಾವು. ನಮ್ಮ ಸಂಸ್ಥೆಗೆ ಒಂದು ನೀವು ಕೊಟ್ಟಂಥ ಒಂದು ಅವಕಾಶ ನಮಗೆ ಬಹಳ ಸಂತೋಷ ಆಗ್ತಿದೆ. ತಾವೊಂದು ಬೇಡಿಕೆ ಇಟ್ಟಾಗ ನಮಗೆ ತಮ್ಮಂಥ ಒಂದು ಆರ್ಥಿಕವಾಗಿ ಹಿಂದುಳಿದಂಥ ವಿದ್ಯಾರ್ಥಿನಿ, ಅದರಲ್ಲೂ ಕೂಡ ನಮಗೆ ಗೊತ್ತಾಗ್ತಾ ಇದೆ. ಯಾಕಂತೇಳಿದರೆ ಜೂನ್ 1ನೇ ತಾರೀಕಿಗೆ ಶಾಲೆಯೆಲ್ಲ ಆರಂಭವಾಗಿದೆ. ಜೂನ್ ಎಂಡಾಗುವ ಕೂಡ ತಮಗೆ ಪುಸ್ತಕ ಬಂದಿಲ್ಲ ಅಂತ ಹೇಳುವಾಗ ತಾವು ಆರ್ಥಿಕವಾಗಿ ಯಾವ ರೀತಿ ಇರ್ಬೋದು ಅಂತೇಳಿ ನಾವು ಮನಸ್ಸನ್ನು ನಮಗೆ ಮನದಟ್ಟಾಗಿದೆ. ಅದಕ್ಕೆ ತಾವು 100ಕ್ಕೆ 100 ಅರ್ಹರು ಎಂಬ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಒಂದು ಪುಸ್ತಕವನ್ನು ಕೊಡುವಂಥ ಒಂದು ಕೆಲಸವನ್ನು ಮಾಡಿದ್ದೇವೆ. ತಮ್ಮಿಂದ ನಾವೆಲ್ಲರೂ ಯಾಚಿಸುವುದು ಒಂದು ದುವಾವನ್ನು ಮಾತ್ರ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ನಮಗೆ ಇಲ್ಲಿ ಒಂದು ಪುಸ್ತಕ ವಿತರಿಸಲು ಅವಕಾಶ ಮಾಡಿಕೊಟ್ಟಂಥ ಖೈರಿಯಾ ಟ್ರಸ್ಟ್ನ ಅಧ್ಯಕ್ಷರಿಗೆ, ಎಲ್ಲ ಪದಾಧಿಕಾರಿಗಳಿಗೆ, ವಿಶೇಷವಾಗಿ ನಮ್ಮಲ್ಲಿ ಅರ್ಜಿಯನ್ನು ಕೊಟ್ಟಂಥ ನಮ್ಮ ಈ ಸಂಸ್ಥೆಯ ಕೋಶಾಧಿಕಾರಿ ಟ್ರೆಸರರ್ ಆದಂಥ ಎಸ್.ಎಂ. ಬಸೀರ್ ಅವರಿಗೆ, ಅದರಲ್ಲೂ ಕೂಡ ಮ್ಯಾನೇಜರ್ ಅವರಾದಂಥ ನಮ್ಮ ಮಹಮ್ಮದ್ರವರಿಗೆ ಕೂಡ ನಾವು ಸಂಘದ ಪರವಾಗಿ ಮತ್ತು ವೈಯಕ್ತಿಕ ನೆಲೆಯಲ್ಲಿ ಕೃತಜ್ಞತೆಯನ್ನು ಸಲ್ಲಿಸಿ ನಮ್ಮ ಈ ಪುಸ್ತಕ ವಿತರಣೆ ಕಾರ್ಯಕ್ರಮವನ್ನು ಈಗಾಗಲೇ ಮೊನ್ನೆ ತಾನೇ ಹಜ್ಜಿಗೆ ಅವರು ಮತ್ತು ಅವರ ಧರ್ಮಪತ್ನಿ ಕುಟುಂಬ ಸಮೇತವಾಗಿ ಹಜ್ ಯಾತ್ರೆಗೆ ತೆರಳಿ ಒಂದು ಒಳ್ಳೆಯ ಕಾರ್ಯಕ್ರಮ, ಒಳ್ಳೆಯ ಒಂದು ಅವಕಾಶವನ್ನು ಗಿಟ್ಟಿಸಿಕೊಂಡು ಮೊನ್ನೆ ತಾನೇ ಬಂದಿದ್ದಾರೆ. ಬಂದ ಕೂಡಲೇ ನಾವು ಮೀಟಿಂಗ್ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ. ಅವರ ದಿವ್ಯ ಒಂದು ಹಸ್ತದಿಂದ ತಮಗೆ ಅವರು ಅಬ್ದುಲ್ ಲತೀಫ್ರವರು ಪುಸ್ತಕವನ್ನು ವಿತರಣೆ ಮಾಡಲಿಕ್ಕಿದ್ದಾರೆ.